Audio Jungle.
ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಕಾಶಿನಾಥ್ ಹಳಿಮನಿ ಅರಳುಗುಂಡಿಗೆ ಇವರು ಸಹ ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲೂ ಸಹ ವಿನಂತಿಸಿಕೊಳ್ತೇನೆ. ದಯವಿಟ್ಟು ತದನಂತರ ಇರ್ತದೆ.
ಮಾತೋಶ್ರೀ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರ್ಜಿ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತದೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಶ್ರೀಮತಿ ಮಾತೋಶ್ರೀ ಅಮರೇಶ್ವರಿ ಬಾಬು.
ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಕಲಬುರಗಿಗೆ ಆಗಮಿಸಿದಾಗ ಅವರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡುವುದರ ಮುಖಾಂತರ ತಮ್ಮ ಹೋರಾಟದ ಕಿಚ್ಚನ್ನ ಹೊತ್ತಿಸಿರುವ ಆತ್ಮೀಯ ಸಹೋದರ ಗಿರೀಶ್ ಅವರಿಗೆ ಕೂಡ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಸಾಮಾಜಿಕ ರತ್ನ ಪ್ರಶಸ್ತಿಯನ್ನು ನೀಡಿ ಅವರಿಗೂ ಕೂಡ ಗೌರವಿಸಲಾಗ್ತದೆ.
ಈ ಸನ್ಮಾನವನ್ನ ಮಾಡಿರ್ತಕ್ಕಂಥ ಗಣ್ಯರಿಗೆ ಮತ್ತು ಸನ್ಮಾನ ಸ್ವೀಕಾರ ಮಾಡಿದಂತ ಪೂಜ್ಯರಿಗೆ ಹೃದಯಪೂರ್ವಕವಾದಂತ ಧನ್ಯವಾದಗಳು. ಈಗ ಅಣ್ಣಾಸಾಗರ್ ಬಂದರ? ಡಾಕ್ಟರ್ ಅಣ್ಣಾಸಾಗರ್ ಅವರಿಗೆ.
ಗವಾಯಿಗಳಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ರೇವಸಿದ್ದಪ್ಪ ಹಳಕೇರಿ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಬುಡಕಟ್ಟು ಸಮುದಾಯಗಳ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ತು ಹಾಗೂ ಶ್ರೀ ಅಲ್ಲಮಪ್ರಭು ಸಂಸ್ಥಾನ ಮಠ, ತೊನಸಳ್ಳಿ, ತಾಲೂಕು ಶಹಾಬಾದ್ ಇವರ ಸಹಯೋಗದಲ್ಲಿ ಜನಜಾಗೃತಿ ಯಾತ್ರೆ ಮತ್ತು ಮನಸಾಕ್ಷಿ ಅನ್ನುವಂತಹ ಎರಡು ಗ್ರಂಥಗಳು ಇವತ್ತು ಲೋಕಾರ್ಪಣೆಗೊಳ್ತಾ ಇವೆ.
ಸಿದ್ದಣ್ಣ ಐರೋಡಿಗವರು ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕು. ದಯವಿಟ್ಟು ಬನ್ನಿ. ಜನಸೇವೆಯನ್ನು ಪ್ರಾರಂಭಿಸಿ ಅದರ ಜೊತೆ ಜೊತೆಗೆ ತಮ್ಮ ವಿದ್ಯಾಭ್ಯಾಸವನ್ನು ಸಹ ಮುಂದುವರಿಸಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ತಮ್ಮ PhD ಪದವಿಯನ್ನು ಪೂರೈಸಿ ಪದವಿ ಪೂರ್ವ ತಮಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಪೂಜ್ಯರಿಂದ ದಯಮಾಡಿ ಮುಖಾಂತರ ಮತ್ತು ST ಹೋರಾಟದ ವಿಚಾರವಾಗಿ ಮತ್ತು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ನಮ್ಮ ಸಮುದಾಯದ ಜನಪ್ರತಿನಿಧಿಗಳಿಗೆ ವಿಷಯ ವಸ್ತುವನ್ನ ಕೊಡುವುದರ ಮುಖಾಂತರ ಇಡೀ ನಾಡಿನಾದ್ಯಂತ ತಮ್ಮ ಅನುಪಮ ಸೇವೆಯನ್ನ ಕೋಲಿ ಸಮಾಜಕ್ಕಾಗಿ ಮೀಸಲಿಟ್ಟಿದ್ದು, ಅದರ ಜೊತೆ ಜೊತೆಗೆ ಸುಮಾರು ಹಲವಾರು ವಿದ್ಯಾರ್ಥಿಗಳು ಅವರಿಂದ PhD ಪದವಿಯನ್ನ ಪಡೆದುಕೊಂಡಿದ್ದು, ಒಬ್ಬ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡೋದ್ರ ಮುಖಾಂತರ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ತಮ್ಮ ಅನುಪಮ ಸೇವೆಯನ್ನ ಸಲ್ಲಿಸುತ್ತಿದ್ದು, ಅದರ ಜೊತೆಗೇನೆ ಸಾಮಾಜಿಕ ಚಟುವಟಿಕೆಗಳಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾ ಈ ಒಂದು ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿ ಕೋಲಿ ಸಮಾಜದ ಇತಿಹಾಸವನ್ನು ಸಾರಲಿಕ್ಕೆ ತಾವು ಅನುಕೂಲವನ್ನು ಮಾಡಿಕೊಂಡಿದ್ದಾರೆ. ತಮಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ತುಂಬ ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಪರಮಭಕ್ತರಾಗಿರ್ತಕ್ಕಂಥ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು, ಹಿರಿಯರು ಆಗಿರತಕ್ಕಂಥ ಸನ್ಮಾನ್ಯ
ಸರ್ ನಿಂದ್ರಿ ಸರ್, ಸರ್.
ಅದೇ ರೀತಿಯಾಗಿ ಸನ್ಮಾನ್ಯ BG Patil, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಕಲಬುರಗಿ, ಇವರಿಗೂ ಸಹ ಯಮನಪ್ಪ ಮಡಿಕೇರಿ ಸಿದ್ದರಾಮಯ್ಯನವರಿಗೆ ಸಮಾಜದ ST ಕುರಿತು, ಕೋಲಿ ಸಮಾಜ ST ಕುರಿತು ಮನವಿಯನ್ನ ಕೊಡುವ. ಮೊನ್ನೆ ತಾನೇ ಸುಮಾರು ಒಂದು 8-10 ದಿವಸಗಳಿಂದ ಚಿತ್ತಾಪುರ ತಾಲೂಕಿನ ಕೋಲಿ ಸಮಾಜದ ನೂತನ
ಕಡಿಮೆ ಇದೆ. ಇವತ್ತಿನ ದಿವಸ ದೇಶ ಪ್ರಗತಿ ಆಗಬೇಕು, ದೇಶ ಉದ್ಧಾರ ಆಗಬೇಕು, ಸಮಾಜ ಅನ್ಯೋನ್ಯ ಭಾವದಿಂದ ಸೋದರ ರೂಪದಲ್ಲಿ ಪ್ರೀತಿ ವಿಶ್ವಾಸದ ಸಮಾಜ ಎಲ್ಲ ಸಮಾಜರು ಕೂಡಿ ಬದುಕಬೇಕಂತೇಳಿ ಮುಸ್ಲಿಂ ಮತ್ತು ಹಿಂದೂಗಳ ಭಾವೈಕ್ಯತೆ ಅಂತ ಸ್ಥಾಪನೆ ಮಾಡಿ ದೇಶದಲ್ಲಿ, ಭಾರತ ದೇಶದಲ್ಲಿ, ಇಡೀ ಹಿಂದೂಸ್ತಾನದಲ್ಲಿ ಮುಸ್ಲಿಂ ಮತ್ತು ಹಿಂದೂಗಳ ಭಾವೈಕ್ಯತೆ ಮಠ ಸ್ಥಾಪನೆ ಯಾರೇ ಮಾಡಿದಾರೆ ಅದು ಮಲ್ಲಣ್ಣಪ್ಪ ಮುತ್ಯವರು ಮಾಡಿದರು. ಇವತ್ತಿನ ದಿವಸ ಏನಿದೆ ಸೋದರ, ಈ ದೇಶ ಪ್ರಗತಿ ಆಗಬೇಕು, ಈ ದೇಶ ಮುಂದುವರಿಸಬೇಕು, ಮತ್ತು ಸಮಸ್ತ ಕುಲಬಾಂಧವರು ಸೋದರ ಭಾವದಿಂದ ಬದುಕಬೇಕಂತಂದು ಹಿಂದೆ 50 ವರ್ಷ ಹಿಂದೆ ಇವತ್ತ ಭಾವಗತೆ ಮಠ ಸ್ಥಾಪನೆ ಮಾಡಿದಂಥ ಮಲ್ಲನಪ್ಪ ಮುತ್ಯರು ಇವತ್ತು ದೇಶ ಇತಿಹಾಸದಲ್ಲಿ ಸುವರ್ಣ ಅಕ್ಷರ ಅವರು ಬರೆದಿರ್ಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ದಿವಸ ಹಿಂದೂ ಮುಸ್ಲಿಂ ಭಾವಗತೆ, ಹಿಂದೂ ಮುಸ್ಲಿಮರು ಎಲ್ಲ ಸೋದರ ಭಾವದಿಂದ ಎಲ್ಲರೂ ಸೋದರ ಬದುಕಬೇಕು, ಎಲ್ಲರೂ ಒಂದಾಗಬೇಕು, ಬದುಕಬೇಕಂತೇಳಿ ಇವತ್ತು ಅವರು ಇಂಥ ಮಹತ್ವದ ಇವತ್ತ ಭಾವೈಕ್ಯತೆ ಮಠವನ್ನು ಸ್ಥಾಪನೆ ಮಾಡಿದಂಥ ಪೂಜ್ಯ ಗುರುಗಳು ಏಟು ದಾರಿ ಮಾಡಿದ್ರು ಕಡಿಮೆ ಇದೆ. ಈಗ ಸಾಕಷ್ಟು ಸಮಯ ಆಗಿದೆ. ಒಂದೇ ಒಂದು ಮಾತು ಹೇಳ್ತಾರೆ ಪೂಜ್ಯ ಗುರುಗಳೇ, ಈ ಮಠಕ್ಕೆ ಏನೇನಾರೆ ಸಕಲ ಸೌಕರ್ಯ ಏನಾರು ಬೇಕಾದ್ರೆ ಹೇಳಿ, ನಂದಿನ ಏನು ಬೇಕಾದ್ರೆ ಸಹಾಯ ಮಾಡ್ತೀರಿ. ಮತ್ತು ಬುಟ್ಟಕಟ್ಟು ಸಮಾಜ ಇವತ್ತ ನಾನು ಬಾಬುರಾವ್ ಚಿಂಚನಸೂರ್ ನಂದು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಗ್ರಂಥ ಇದೆ, ತೆರೆದಿದೆ. ನಂದು ಕೊನೆ ಒಂದೇ ಒಂದು ಆಸೆ ಇದೆ, ಇದು ಬಿದ್ದು ಹೋಗಂತ ಶರೀರ, ಮಣ್ಣು ಪಾಲಂತ ಶರೀರ, ಹೀಗೆ ಸಾಯ್ಬೇಕಂತ ಕೋಳಿ ಸಂಬಂಧ ಒಂದು ಎಸ್ಟಿ ಮಾಡಿ ಸಾಯ್ಬೇಕಂತ ಭೀಷ್ಮ ಪಡ್ತಿದ್ದಾರೆ. ಯಾಕಂದ್ರೆ ಇವತ್ತಿನ ದಿವಸ ಇವತ್ತು ಯಮ ಬಂದು ಹಗ್ಗ ಹಾಕಿದ್ರು ಆ ಯಮಗೆ ಕೇಳ್ಕೊತೀನಿ, ನಾನು ಕೋಳಿ ಸಮಾಜ ಎಸ್ಟಿ ಮಾಡೋದೇ ನನಗೆ ಆಯುಷ್ಯ ಕೊಡು ಅಂತ ಹೇಳ್ತೇನೆ. ಆದರೆ ಎಂಟೆಂಟಾದರು ಎಲ್ಲರೂ ಸಾಯ್ತಾರೆ ಅಂತ ಹೇಳಿದ್ರು. ಆದರೆ ಇವತ್ತು ಕೋಳಿ ಸಮಾಜ ಎಸ್ಟಿ ಮಾಡಿಸೋಗಿ ಆ ದೇವರು ನನ್ನ ಜೀವಂತಿರ್ತನ ತಾಯಿ ಮಾತೆ ಮನೆಗೆ ಆಚರಿಸೋರು ತಮ್ಮ ಆಶೀರ್ವಾದ ತಗೊಂಡು ಕೋಳಿ ಸಮಾಜ, ಯಾಕಂದ್ರೆ ಅತ್ಯಂತ ಅತ್ಯಂತ ಹಿಂದುಳಿದ ಸಮಾಜದ ಕೋಳಿ ಸಮಾಜ. ಆದ್ರೆ ಕೋಳಿ ಸಮಾಜ ಬಂದಲ್ಲಿ ಒಂದಾಗಿ ಒಕ್ಕಟ್ಟಾಗಿ ಇಲ್ಲಿ ದ್ವೇಷ ಭಾವನೆ ಭಾಳ ಇದೆ ಕೋಳಿ ಸಮಾಜದಲ್ಲಿ. ಒಬ್ರಿಗೊಬ್ರು ದ್ವೇಷ ಭಾವನೆ, ಒಬ್ರಿಗೊಬ್ರು ಅಸೂಯೆ. ಅದು ಇವತ್ತು ನನಗೆ ಸೋಲಿಸ್ಬೇಕಾದ್ರೂ ಸಹಿತ ಬಾಬುರಾವ್ ಚಿಂಚನಸೂರು ಏಜೆಂಟಾಗಿ ನಾನು ಸಾಯ್ತಾನ ಡೆಡ್ ಬಾಡಿ ಬರ್ತಂತೇಳಿ ಸುಳ್ಳು ಅಪಾಪ ಮಾಡಿ ಇವತ್ತು ನಾನು ಸೋಲಿದ್ರು. ಇವತ್ತು ನಾನು ಇವತ್ತು ಗೆದ್ದಿದಂದ್ರೆ ಮೋಸ್ಟ್ ಪವರ್ಫುಲ್ ಸೀನಿಯರ್ ಮಿನಿಸ್ಟರ್ ಅಂತಿದೆ. ಒಂದು ಸಲ ಬಿಟ್ಟು 100 ಸಲ ಡೆಲ್ಲಿಗೆ ಹೋಗಿ ಕೋಳಿ ಸಮಾಜ ಮುತ್ಯರು ಆರು ಮಾಡಿ ಹೇಳ್ತೀನಿ, ಕೋಳಿ ಸಮಾಜ ಎಸ್ಟಿ ಮಾಡಿ ಗೆದ್ದಿದ್ರು. ಆದ್ರೆ ನಮ್ಮ ಸಮಾಜದಲ್ಲಿ ನನಗೆ ಕಾಲ್ ಹೊಡೆದಿದ್ರು, ಅವನು ಡೆಡ್ ಬಾಡಿ ಬರ್ತಂತ ಹೇಳಿ ಸುಳ್ಳು ಸುಳ್ಳು ಹಬ್ಬ ಪಡ್ತಾರೆ. ಅದು ಮುತ್ಯರಿಗೂ ಗೊತ್ತು, ಯಾರು ಹೇಳ್ಯಾರ ಮುತ್ಯರಿಗೂ ಹೇಳ್ಯಾರ, ಬಟ್ ಡೆಡ್ ಬಾಡಿ ಬರ್ತಂತ. ಕೋಳಿ ಸಮಾಜ ಬಂತು, ಕೋಳಿ ಸಮಾಜ ಒಂದು ಇತಿಹಾಸ ಬಿಟ್ಟು ಯಾವ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತೇನು ಸಂವಿಧಾನ ಬರೆದ್ರು, ನಾನು ಕೋಳಿ ಸಮಾಜಕ್ಕೆ ಎಸ್ಟಿ ಮಾಡಿ ಸಾಯ್ಬೇಕನ್ನೋ ಒಂದು ಕೊಳೆಯ ಆಸೆ ಒಂದೇ ಇದೆ. ನಾನು ಮತ್ತು ನಮ್ಮ ಧರ್ಮ ಪತ್ನಿಯರು 50 ವರ್ಷ ಕಾಲ ಸಾಕಷ್ಟು ಸಮಾಜ ಮಾಡಿದೆವು. ಯಾರ ಸಮಾಜ ಒಂದು ಎಂತ ತಕ್ಷಣ ಅದು ಗುಲ್ಬ ಇವತ್ತು ವಿವೇಕರ್ಸಿ 5-6 ಲಕ್ಷ ಜನ ಸೇರಿಸಿ ಕೋಳಿ ಸಮಾಜ ಕೆರ್ಕರ್ ಮಾಡಿ ಅಂತ ನಾನೇ ಅನೇಕ ಮತ್ತು ಕೋಳಿ ಕಂಪನಿಗೆ ಎಸ್ಟಿ ಮಾಡಬಾರ್ದಂತು ಅಲ್ಲಿ ಮಲ್ಲಿಕಾರ್ಜುನ ಇವರಿಗೆ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಕಳಿಸಿ ದೊಡ್ಡ ಸಮಾಜ ಮಾಡಿ ಕೋಳಿ ಸಮಾಜ ಎಸ್ಟಿ ಮಾಡ್ಬೇಕಂತ ಕೇಂದ್ರಕ್ಕೆ ನಾವು ಕಳಿಸ್ಕೊಟ್ಟು ಮತ್ತು ಅದು ಅಲ್ಲದೆ ಮತ್ತೆ ಇವತ್ತ ಕೋಳಿ ಸಮಾಜ ಎಸ್ಟಿ ಮಾಡ್ಬೇಕಂತ ಕೇಂದ್ರದಲ್ಲಿದೆ, ಈಗ ರಾಜ್ಯ ಸರ್ಕಾರದಲ್ಲಿಲ್ಲ, ಅದು ಕೇಂದ್ರ ಮಟ್ಟದಲ್ಲಿದೆ. ನಾನು ಎಸ್ಟಿ ಮಾಡ್ಬೇಕಂತಂದು ಬಿಜೆಪಿ ಹೋಗ್ಬಿಟ್ಟೆ ನಾನು ಕೋಳಿ ಸಮಾಜ ಎಸ್ಟಿ ಮಾಡಿಸೋರಿಗೆ. ಆದ್ರೆ ಅವ್ರು ಕೋಳಿ ಸಮಾಜವನ್ನು ಎಸ್ಟಿ ಮಾಡಿಲ್ಲ. ಆದ್ರೆ ನಾನು ಮನ ನೊಂದಿ ಪುನಃ ನನ್ನ ತವ್ರ ಮನೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀನಿ. ಇವತ್ತಿನ ದಿವಸ ನಂದು ಕೊನೆ ಒಂದೇ ಒಂದು ಆಸೆ ಇದೆ, ಬಾಬುರಾವ್ ಚಿಂಚನಸೂರು ಕೊನೆ ಆಸೆ. ನನಗೆ ಮಂತ್ರಿಗಿರಿ MLA ಯಾವುದೂ ಆಸೆ ಅಲ್ಲ. ಕೋಳಿ ಸಮಾಜ ಎಸ್ಟಿ ಮಾಡಿ ಕೋಳಿ ಸಮಾಜ ಅತ್ಯಂತ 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 ದೀರ್ಘ ಸಮಾಜ ಇದೆ. ನಮ್ಮೆಲ್ಲ ಕೋಳಿ ಸಮಾಜ ಹೆಣ್ಮಕ್ಳೆಲ್ಲ ಹೊಲ ಕೆಲಸ ಸಸಿ ಕೊಡ್ಕೋತಾರೆ, ಬಾಂಡೆ ತಿಕ್ಕಳ್ಕೋತಾರೆ, ಬಟ್ಟೆ ಹೊಲ್ಕೋತಾರೆ. ಅದು ನಮ್ಮ ಪರಿಸ್ಥಿತಿ ನೋಡಿ ದಿಂದ ನಾನು ಕಣ್ಣೀರು ಸುರಿಸ್ತಾ ಇದ್ದೀನಿ. ಅದು ಕೊನೆ ಒಂದೇ ಒಂದು ಆಸೆ, ಕೋಳಿ ಸಮಾಜ ಎಸ್ಟಿ ಮಾಡಿ ಸಾಯ್ದೊಂದು ಒಂದೇ ಒಂದು ಭೀಷ್ಮ ಪಡ್ತಿದ್ದೇನೆ. ಕೋಳಿ ಸಮಾಜ ಎಸ್ಟಿ ಮಾಡಿ ಸಾಯ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಲ್ಲಣ್ಣ ಮುತ್ಯವರು ಇವತ್ತು ಒಳ್ಳೆಯ.